ಸರ್, ಹೇಗಿದೆ ಸಿನಿಮಾ ಹೇಳಿ.
ತುಂಬ ಒಳ್ಳೆ ಪ್ರಯತ್ನ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ, ಚೆನ್ನಾಗಿದೆ. ನೈಸ್.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ ನಿಮಗೆ?
ಈ ಮೂವಿಲಿ ಆ ಒನ್ ಲೈನ್ ತೊಗೊಂಡಿದಾರಲ್ಲ ಕತೆನ, ಅಂದರೆ ಇವಾಗ ಜನ್ರೇಷನ್ ಅದು ಒಂಥರ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ, ಒಂಥರ ಏನಂತಾರೆ ಅದನ್ನ, ಒಂಥರ ಡಿಫ್ರೆಂಟ್ ಆಗಿದೆ ಸರ್. ನೋಡಿ, ತುಂಬ ಚೆನ್ನಾಗಿದೆ. ಅದು ಏನಂತಾರಲ್ಲ, ನೋಡ್ರೆ ಚೆನ್ನಾಗಿದೆ. ಅದು ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
Thank you.
Very nice movie. Team was very good. Cine photography ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಾಂಕೇತ್ ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. It's a nice movie.
Sir, ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸರ್ ನಿಮಗೆ?
ಎಲ್ಲ ಮೂವಿ ಎಲ್ಲ ಟೋಟಲ್ ಎಲ್ಲ ಸರ್.
ಸರ್, ಹೇಗಿತ್ತು?
ಹೇಗಿದೆ ಸರ್?
ಚೆನ್ನಾಗಿತ್ತು. ಆಕ್ಟರ್ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ. ವಿ ಎಫ್ ಎಕ್ಸ್ ಚೆನ್ನಾಗಿತ್ತು. ವಿ ಎಫ್ ಎಕ್ಸ್ ನಿಜವಾಗ್ಲೂ ಈ ಫಿಲಮ್ ಲೆವೆಲ್ಗೆ ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸಲ ಬಂದು ನೋಡಿ, ಥಿಯೇಟ್ರಲ್ಲಿ ನೋಡುವಂಥ ಫಿಲ್ಮ್ ಇದು.
ಸರ್, ಹೇಗಿತ್ತು ಸರ್?
ಚೆನ್ನಾಗಿತ್ತು ಸರ್. ಕತೆ ಎಲ್ಲ ಡಿಫ್ರೆಂಟ್ ಆಗಿದೆ. ಒಂದೇನೋ ಆ, ಹೊಸ ಕತೆ ಇದೆ. ಆ್ಯಂಡ್ ಪರ್ಫಾರ್ಮೆನ್ಸಸ್ ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನ್ಯಾಚುರಲ್ ಆಗಿದೆ. ಬಿ ಜಿ ಎಮ್ ತುಂಬ ಚೆನ್ನಾಗಿದೆ. And cinematography, overall good movie. ನೋಡ್ಬೋದು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ.
ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಬಗ್ಗೆ?
ತುಂಬ ಚೆನ್ನಾಗಿದೆ ಸರ್. ಒಂದು ಡಿಫ್ರೆಂಟ್ ಕತೆ. ಕನ್ನಡದಲ್ಲಿ ಯಾರೂ ಈ ಥರ ಪ್ರಯೋಗ ಮಾಡಿಲ್ಲ. ಒಂದು ಪ್ರಯೋಗಾತ್ಮಕ ಸಿನಿಮಾ. ನೋಡಿ ಎಲ್ಲರೂ, ತುಂಬ ಚೆನ್ನಾಗಿದೆ. Thank you.
ಹೇಗೆ ಸರ್?
ಮೂವಿ ಚೆನ್ನಾಗಿತ್ತು. ಇದು ಹೊಸ ಪ್ರಯತ್ನ, ಹೊಸಬ್ರ ಹೊಸ ಥಾಟ್ ಇದೆ. ಒಂದು ಸಾಂಸಾರಿಕ ಕತೆ, ಅದನ್ನು ಡಿಫ್ರೆಂಟಾಗಿ ಹೇಳಿದ್ದಾರೆ. ಚೆನ್ನಾಗಿದೆ ಹೊಸ.
ಏನು ಇಷ್ಟ ಆಯಿತು ಮೂವಿನಲ್ಲಿ?
ಮೂವಿಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿತ್ತು ಮತ್ತು ಅಭಿನಯ ಚೆನ್ನಾಗಿತ್ತು. ಹೊಸ ಪ್ರಯತ್ನ, ಒಳ್ಳೆಯದಾಗಲಿ. ಚೆನ್ನಾಗಿದೆ, ಎಲ್ಲರೂ ನೋಡಿ.
ಸರ್, ಹೇಳಿ ಸರ್.
ಮೂವಿ ಚೆನ್ನಾಗಿತ್ತು. ಹೊಸತನ ಅಂದರೆ ಫಿಲಿಮ್ ಫೀಲ್ಡಲ್ಲಿ ಹೊಸತನ ಅನ್ನೋದು ಇರಬೇಕು. ಹೊಸತನ ಟ್ರೈ ಮಾಡಿದ್ದಾರೆ. ಇದೇ ಥರ ಬರ್ತಾ ಇರಬೇಕು, ಇನ್ನೂ ಮಾಡ್ತಾ ಇರಲಿ. ಆಡಿಯನ್ಸ್ ಬಂದು ಥಿಯೇಟ್ರಿಗೆ ಬಂದು ಮೂವಿ ನೋಡ್ತಾ ಇರಲಿ. Thank you.
Sir, ಹೇಗಿತ್ತು?
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ, ಕಂಟೆಂಟ್ ತುಂಬ ಚೆನ್ನಾಗಿದೆ. Actually music music screen play ತುಂಬ ಸ್ಲೋ ಆಗಿದ್ರೂ ಮ್ಯೂಸಿಕ್ ಅದನ್ನೇ ಆಡಿಯನ್ಸ್ನ ಹಿಡಿದು ಕೂರ್ಸತ್ತೆ. ಡೈರೆಕ್ಷನ್ ಎಲ್ಲ ತುಂಬ ಮೆಚೂರ್ಡ್ ಆಗಿದೆ. ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಎಲ್ಲರದ್ದು. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಆ, ಹೊಸ ಪ್ರತಿಭೆಗಳಿಗೆ. Thank you.
ಯಾವ್ಯಾವ ಆಡಿಯನ್ಸ್ ಆ್ಯಕ್ಚುಲಿ ನೋಡ್ಬೋದು ಮೂವಿನ?
ಆಡಿಯನ್ಸ್ ತುಂಬ ಪೇಷನ್ಸ್ ಇರಬೇಕು. ಆ್ಯಕ್ಚುಲಿ ಆಡಿಯನ್ಸ್ ಈ ಥರ ಕಂಟೆಂಟ್ ನೋಡಬೇಕು ಅಂದರೆ ತುಂಬ ಪೇಷನ್ಸ್ ಇರಬೇಕು. ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೋದು, ಯಂಗ್ಸ್ಟರ್ಸ್ ನೋಡ್ಬೋದು, ಪ್ರತಿಯೊಬ್ಬರು ಬಂದು ನೋಡ್ಬೋದು.
Thank you.
ಹೇಗೆ ಅನಿಸ್ತು ಸರ್?
ನಮಸ್ತೆ. ಫಿಲಮ್ ತುಂಬ ಸ್ಟಾರ್ಟ್ ಟು ಎಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಲೀಡ್ ಆ್ಯಕ್ಟರ್ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಟೆಕ್ನಿಕಲಿ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು. ಸೊ ಓವರ್ ಆಲ್ ಒಂದು ಡಿಫ್ರೆಂಟ್ ಕಂಟೆಂಟು, ಹೊಸ ಪ್ರಯತ್ನ. ಸೊ ಎಲ್ಲ ಫ್ಯಾಮಿಲಿ ಜೊತೆ ಬಂದು ನೋಡಿ.
Thank you sir. ಬನ್ನಿ.
ಹೇಗಿತ್ತು ಸರ್?
ಸೂಪರ್ ಇತ್ತು, ವೆರಿ ಗುಡ್, ಸೂಪರ್.
ಏನು ಇಷ್ಟ ಆಯ್ತು ಮೂವಿನಲ್ಲಿ ನಿಮಗೆ?
ಇದರಲ್ಲಿ ಒಂದು ಶುರುವಿಂದ ಕಡೆಯವರೆಗೂ ಅಡ್ವರ್ಟೈಸ್ಮೆಂಟ್ ಯಾವುದಿಲ್ಲ, ಒಂದು ಸ್ಟೋರಿ ನೋಡುವ ಹಾಗೆ ನೋಡ್ಬೋದು,
Okay,
Thank you sir.
ಎಲ್ಲರಿಗೂ ನೋಡುವ ಹಾಗೆ ಒಳ್ಳೆಯದಿತ್ತು.
Thank you sir. ಬನ್ನಿ.
It is a nice movie. All the best for the team. It was good. Thank you.
Story, screenplay, direction ಹೇಗಿತ್ತು?
ಹಾಂ, ಎಲ್ಲ ಚೆನ್ನಾಗಿದೆ. It was okay.
ಚೆನ್ನಾಗಿತ್ತು. ಇಷ್ಟ ಆಯ್ತಾ ನಿಮಗೆ?
Yeah, I, I like it.
Thank you.
Thank you.
Uh, Hi, Sanketh is a nice movie. It's a beautiful movie. ನೀವು ಬಂದು ಥಿಯೇಟರಲ್ಲೇ ವಾಚ್ ಮಾಡಬೇಕು, ಯಾಕಂದರೆ ನ್ಯೂ ಟೀಮು ಒಂದು ಡಿಫ್ರೆಂಟಾಗಿ ಸ್ಟೋರಿ ಕ್ರಿಯೇಟ್ ಮಾಡಿ ಥಿಯೇಟರಿಗೆ ತಂದು ಬಿಟ್ಟಿದ್ದಾರೆ. ಸೊ ಫ್ಯಾಮಿಲಿ ಸಮೇತ ಫ್ರೆಂಡ್ಸ್ ಎಲ್ಲ ಬಂದು ಥಿಯೇಟರಲ್ಲೇ ಬಂದು ವಾಚ್ ಮಾಡಿ. It's a must and should watch. I am happy. Thank you so much.
ಏನು ಮೆಸೇಜ್ ಇದೆ ಮೇಡಮ್ ಸಿನಿಮಾದಲ್ಲಿ?
ಏನು ಇಷ್ಟ ಆಯ್ತು ಮೂವಿನಲ್ಲಿ?
ಮೆಸೇಜ್ಗಿಂತ it's a thriller. ಏನಾಗುತ್ತೆ ಏನಾಗುತ್ತೆ ಅಂತ ಆ, ಎಲ್ಲೂ ಅವರು ಕ್ಯೂರಿಯಾಸಿಟಿ ಎಲ್ಲಿ ಹೋಗುತ್ತೆ ಅಂತ ಆ ಥರ ಏನಿಲ್ಲ. ಸೊ ಕ್ಲೀನಾಗಿ ತೊಗೊಂಡು ಹೋಗಿದ್ದಾರೆ. ಆ, ಎಲ್ಲೂ ಬೋರ್ ಅಂತ ಅನಿಸಿಲ್ಲ. ನೆಕ್ಸ್ಟ್ ಏನಾಗುತ್ತೆ, ಹಾಂ ನೆಕ್ಸ್ಟ್ ಇದಾದ ನಾವೇನು ಗೆಸ್ ಮಾಡೋಕ್ಕೆ ಆಗಲ್ಲ, ಆ ಥರ ಮಾಡಿದ್ದಾರೆ. ಬ್ಯೂಟಿಫುಲ್ ಇದೆ, ಎಲ್ಲರೂ ಬಂದು ವಾಚ್ ಮಾಡಿ. All the best for the team. Thank you.
Direction and Acting ಹೇಗೆ ಅನಿಸ್ತು?
ಇಬ್ರದ್ದು acting super. Only four peoples ಇಂದಾನೇ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿ ಆ ನಾಲ್ಕು ಜನದಲ್ಲೇ ಆ ಸ್ಟೋರಿನ ಇಟ್ಕೊಂಡು ಇಡೀ ಮೂವಿನ ಕಂಪ್ಲೀಟ್ ಮಾಡಿದ್ದಾರೆ. It's a beautiful. Thank you so much. Thanks a lot.
Thank you. Okay,
Sir, film ಎಲ್ಲ ಫಿಲಮ್ ಚೆನ್ನಾಗಿದೆ. ಆ, ಪ್ರತಿಯೊಬ್ಬರು ನೋಡಬೇಕು ಸಿನಿಮಾನ. ಯಾಕಂದರೆ ಇವಾಗ ಕನ್ನಡ ಸಿನಿಮಾ ನಾವೇ ಬೆಳೆಸ್ಬೇಕು ಕನ್ನಡದವರಾಗಿ. ಸೊ ಅದು ಹೊಸ ಪ್ರಯತ್ನ ಇದೆ. ಮಿಗ್ಲಾಗಿ ಲೇಡಿ ಡೈರೆಕ್ಟ್ರು ನಮ್ಮ ಇಂಡಸ್ಟ್ರಿಲಿ ತುಂಬ ಕಮ್ಮಿ ಜನ. ಸೊ ನಾವು ತಮಿಳು, ಮಲಯಾಳಂ ಹೋಲಿಸಿದ್ರೆ ಆ, ನಮ್ಮ ಇಂಡಸ್ಟ್ರಿಲಿ ಕಮ್ಮಿ ಜನ ಇದ್ದಾರೆ ಲೇಡೀಸು. ಆ ಲೇಡಿ ಡೈರೆಕ್ಟ್ರು ಬರಬೇಕು, ನಾವು ಪ್ರೋತ್ಸಾಹ ಮಾಡಬೇಕು. ಒಂದು ಇನ್ನೂರು ರೂಪಾಯಿ ಎಲ್ಲೆಲ್ಲೋ ಹೋಗುತ್ತೆ. ಸೊ ಇದರಲ್ಲಿ ಕೊಟ್ಟು ಹೊಸ ಪ್ರಯತ್ನ ನೋಡಿ ಹೊಸೊಬ್ರಿಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ಏನು ತಪ್ಪಿಲ್ಲ. ಆಲ್ರೌಂಡ್ ಫಿಲಮ್ ಚೆನ್ನಾಗಿದೆ ಸರ್, ಪ್ರತಿಯೊಬ್ಬರು ನೋಡಿ.
thank you.